ನನ್ನ ಗಂಡ ಬಡ್ಕೊಂಡೆ ಮನ್ಯಾಗ ಊಟ ಮಾಡೋಗ ಮನ್ಯಾಗ ಊಟ ಮಾಡುವ ಇಲ್ಲ ಒಲ್ಲ ಕೆಲಸ ಬಾಳತಿ ನೀನು ಬಿಸಿ ಬಿಸಿ ಅಡಿ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಹೊಲಕ ಬಾ ಅಲ್ಲೇ ಊಟ ಮಾಡ್ತೀನಿ ಅಂತ ಹೇಳಿದ್ರು ದಾರಿ ಬಿಡು ದಾರಿ ಬಿಡು ಹಂಗಿದ್ರೆ ನಿಲ್ಸೋ ಕೆಲ್ಸ ಏನಿತ್ತು ಸಾವಿತ್ರಿ ಮತ್ತ ದಾರಿ ಹಿಡಿದು ಹೋಗಿ ನಾ ಯಾಕೆ ನಿಲ್ಸಿದ್ರಿ ಗೌಡ್ರ ಇಬ್ಬರು ಕೂಡಿ ಶಂಡ್ಯಾಳಾಡದಿತ್ತು ಹಂಗಲ್ಲ ಬಡವ್ರ ಮನಿ ಊಟ ಅಂದ್ರೆ ಬಹಳ ರುಚಿ ಇರ್ತತಿ ಅಂತ ಕೇಳಲ್ಪಟ್ಟನಿ ಅದಕ್ಕೆ ಈ ಬುತ್ತಿ ನನಗೆ ಸಿಗ್ತತಿನೋ ಅಂತ ಕೇಳಿದೆ ಯಾಕ್ರಿ ಗೌಡ್ರ ಹೊಟ್ಟೆ ಬಹಳ ಆಸ್ತೈತಿ ಬರೀ ಹಂಗ್ರ ನನ್ ಕೂಡ ಅಲ್ಲೇ ನನ್ನ ಗಂಡದನ ನೀವು ನನ್ನ ಗಂಡ ಎದ್ರ ಬದ್ರ ಕುಂತ ಹೊಟ್ಟೆ ತುಂಬ ಊಟ ಮಾಡೇ ಹೋಗಿವ್ರ ಒಂದು ಬುತ್ತಿ ಗಂಟು ಬಿಚ್ಚಿ ಅದು ಇಬ್ರು ಕುಡಿಸಿ ಎದ್ರ ಬದ್ರ ಕುಂತ ಪದ್ಧತಿ ನಮ್ದಲ್ಲ ಕದ್ದು ಮುಚ್ಚಿನ ತಿನ್ಲಿ ಇಷ್ಟಪಟ್ಟನ ತಿನ್ಲಿ ಒಂದು ಬುತ್ತಿ ಒಬ್ಬ ತಿನ್ನವನ ನನ್ನ ಗಂಡನ್ನೇನು ಒಬ್ಬಾ ಸ ಕುಂದ್ರ ಅಂತೀರೇನು ನಾ ಎಲ್ಲ ಹಂಗೆ ಹೇಳಾಕತ್ತೀನಿ ನಾವು ಊಟ ಮಾಡಿದ್ ಮಿಳತ್ತು ಮತ್ತು ಮುಚ್ಚಿಗಟ್ಟಿ ಕಟ್ಟಿಕೊಳ್ಳೋದು ಮತ್ತು ಇದು ಮತ್ತೊಂದು ನಿನ್ ಗಂಡು ಗುಣಸೋದು ಹೊಸದನ್ ಜಗತ್ನ್ಯಾಗ ಅರ್ಧ ಮುರ್ಧಾ ಹಂಗೆ ನಡ್ದೈತ ನಡ್ದಿರ್ಬೇಕು ನಡ್ದಿರ್ಬೇಕು ಇಂತ ಹೊಲಸು ಪದ್ಧತಿ ನಿಮ್ಮ ಮನೆ ಒಳಗೆ ನಡೆದಿರ್ಬೇಕು ಸತ್ಯದಿಂದ ಬದುಕುತಿರುವ ನಮ್ಮತ್ರ ರೈತರ ಮನೆಯಾಗಲ್ರಿ ಗೌಡ್ರೆ ಏನ ನಮ್ಮೂರ್ ಗೌಡ್ರ ಬಾಳ ಹಸ್ತಾರ ನಿಮಗೂ ತುಕ ನಾ ಅಂತ ಅನ್ಕೊಂಡಿದ್ದೆ ಹೋಗಿ ಬಿಡ್ರಿ ನಾವ್ ಹೆಚ್ಚಾಗಿದ್ದೆ ನನ್ನ ಮನೆಗೆ ಹೋಯಂಗಿಲ್ಲಾಟ ಕಾಯಕಂತ ನಾಯಿ ಸಾಕಿವ್ರಿ ಗೌಡ್ರ ನನ್ನ ಗಂಡ ಉಳಿದು ಬಿಟ್ಟಿದ್ದನ್ನ ಆ ನಾಯಿಗ ಹಾಕ್ತಿವಿ ಏನು ಇವತ್ತು ನೀವು ಕೇಳಿದ್ರಿ ನಿಮಗ್ ಕೊಡೋಣ ಅಂತ ಅನ್ಕೊಂಡಿದ್ದೆ ಆಪ ಈ ಬುತ್ತಿ ಉಣ್ಣ ಅದೃಷ್ಟ ನಿಮಗಿಲ್ಲ ಅಂತ ಅನ್ಕೋತೀನಿ ಅಂದ್ರ ನಾ ನಾಯನ ಅಂದ್ರ ನಾವೇನು ಅಂದಿವೆನು ಗೊತ್ತಕ ನಾಯನ ಅಷ್ಟೇನ್ ಪೆಕರ್ಸು ನಿಮಗ ಇಲ್ಲಿ ತಿಳಿತೈತ್ ನನಗೆ ಏ ಸಾವಿತ್ರಿ ಬುತ್ತಿ ಅಂದ್ರೆ ಕೈಯಾಗ ಹಿಡಿದ್ರು ಅನ್ನದ ಬುತ್ತಿ ಅಲ್ಲ ಮೈ ತುಂಬಿಕೊಂಡು ನಿಂತಿರೋ ಈ ನಿನ್ನ ಶೀಲದ ಬುತ್ತಿ ನಾಲ್ಗೆ ಹಿಡಿದಾಗ ಇಟ್ಕೊಂಡು ಮಾತಾಡ ಎಲ್ಲ ಬಿದ್ದಲ್ಲ ನಾಲ್ಗೆ ಅಂತ ಕಂಡ ಕಂಡ ಹರಿ ಬಿಟ್ರ

ನಮ್ಮ ಪಾವನು ಗಂಡಸಂತ ಅಂದ್ರೆ ಏನು ಏನಿರ್ತೈತಿ ಅಂತ ನಾವು ಸ್ವಲ್ಪ ತೋರಿಸ್ಬೇಕಲ್ಲ ಏ ಸಾವಿತ್ರಿ ಆ ಬಡ ಬಿಕಾರ್ ಜೊತೆ ಸುಕ್ಕ ಸುಖ ಕಾಣ್ತೀಯ ಐದು ನಿಮಿಷ ನೋಡು ಮಹಡಿ ಮನೆ ತಂದು ಪಾದ ಕಿಡ್ತೀನಿ ಏನಂದ್ರಿ ಗೌಡ್ರ ಮಹಡಿ ಮನೆ ತಂದ್ ನನ್ನ ಪಾದ ಕಿಡ್ತೀರ ಬುದ್ದಿನ ನಿಮ್ಮ ನಿಮ್ ಇದನ್ನ ಮೊದ್ಲೇ ಹೇಳ್ಬೇಕಿಲ್ ಸುಮ್ಮನೆ ಯಾಕೆ ನಮ್ಮ ಮನೆಗೆ ಗಂಟ್ಲು ಹರ್ಕೊತಿದ್ನ ಅನ್ನೋದು ಯವ್ವಾ ನಾ ಒಟ್ಟು ಮಾಡಿ ಮನೆಯ ನೋಡಿಲ್ಲ ಈಗ ನಿಮ್ಮದು ನೋಡಿ ಅದೃಷ್ಟ ಬಂತಲ್ಲ ರೀ ಮತ್ತೇನು ಕೊಡ್ತೀರಿ ಹ್ಞೂ ಒಂದು ಹತ್ತು ಹದಿನೈದು ಎಕ್ರೆ ಹೊಲ ಹಚ್ನೋಕು ಮತ್ತೇನು ಕೊಡ್ತೀರಿ ಅಯ್ಯವ್ನವ್ನ ಬುಡಕ ಕೈ ಹಾಕುವಂಗೆ ಕನಸ್ತಳಪ್ಪ ಐತಿ ನಾವು ಹಂಗ ರೀ ನಾವು ಕೈ ಹಾಕೋಕೆ ಹೋಗಂಗಿಲ್ರಿ ಕೈ ಹಾಕಿದ್ರೆ ನಿಮ್ದರ ಜಳ ಜಳ ಆಗಿರ್ಬೇಕು ಇಲ್ಲ ನಮ್ಮದರ ಏ ಸಾವಿತ್ರಿ ನೀನ ನನ್ನ ಮೇಲೆ ಕೆಕ್ಕಿ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನು ಕೇಳು ಎಲ್ಲಾನು ಕೊಡ್ತೀನಿ ಏನೋ ಇಲ್ಲಿವರೆಗೂ ಗೌಡ್ರಂತ ಮರ್ಯಾದೆ ಕೊಟ್ಟು ಮಾತಾಡಿದೆ ಮರ್ಯಾದೆ ತಗೋಳ ಕಿಮ್ಮತ್ತು ಈ ಕತ್ತಿಗಿಲ್ಲಂತ ನನಗೆ ಗೊತ್ತಾತು ಏನಂದ್ರೆ ಆಸ್ತಿ ಅಂತಸ್ತು ಹಣ ಎಲ್ಲ ತಂದು ನನ್ನ ಕಾಲ ಕೆಳಗೆ ಇಡ್ತೀಯ ಓ ಗೌಡಪ್ಪ ಆ ನಿನ್ನ ಹಣ ಆಸ್ತಿ ನನ್ನ ಗಂಡ ಮೆಟ್ಟಿ ಬಿಟ್ಟು ಹೊರಕ ಚಾಚುನಿಯ ಸಮಾನನದು ಮಾತ್ರ ಮರಿಬೇಡ ಈ ಊರಿಗೆ ನಿನ್ನ ಗಂಡಸಾ ಏ ನನ್ನ ಗಂಡ ಅಂದ್ರೆ ಏನು ಅಂತ ಅಂತೀಕೊಂಡಿದ್ದೀನ ಲೇ ಗೌಡ ಏ ನನ್ನ ಗಂಡನ ಮೇಲೆ ನಿನಗೆ ಅಣಮಾನ ಇತ್ತು ಅಂದ್ರೆ 나ನಾ ನನ್ನ ಹೆಣ್ಣು ಬಂದ್ರ ಗಂಡ ತೋರ್ಸೋ ತಾಕತ್ ಅದು ನಿನಗೆ ಕನ್ಫರ್ಮ್ ಆಗ್ಬೇಕಾದ್ರೆ ನಿಮ್ಮನೇಗ ಅದಳ ನಿಮ್ಮ ತಂಗಿ ಶಿಲ್ಪಿ ಆ ನಿನ್ನ ತಂಗಿನ ಒಂದ ಒಂದ್ ರಾತ್ರಿ ನನ್ನ ಗಂಡನ ಪಕ್ಕಕ್ಕೆ ಕಳಸ ಬ್ಯಾರೆ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ ನಂಗೆ ಏ ಸಾವಿತ್ರಿ ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು ನನ್ನ ನೀ ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದು ತಪ್ಪ ಇಲ್ಲಿ ಒಟ್ಟ ಮನ್ಯಾನವರು ಹೊಸ ಬೇಡ ಇಲ್ಲೇನಿದ್ರು ನಿನಗೈತಿ ಐತಿ ನನಗೈತಿ ನನಗೈತಿ ನಿನಗೈತಿ ಐತಿ ಇಬ್ಬರಿಗೆ ಬೆಳ್ಳಿ ಕಬಡ್ಡಿ ಆಡಕ್ ಬರ್ತೈತೇನ ಕಬಡ್ಡಿ ಏನು ಹೊಸ ಆಟ ಕೇಳ್ದಂಗ ಮಾಡ್ತು ಎಪ್ಪಾ ಕಬಡ್ಡಿನೂ ಗೊತ್ತು ಖೋಖೋನು ಗೊತ್ತು ಕುಸ್ತಿನೂ ಗೊತ್ತು ನನ್ಗಂಡ್ಯಾನಿದ್ರೆ ಕಾಲಾಗೆ ಒದ್ದ ಅಂತ ಹೇಳ ಇನ್ನೊಂದು ಗೊತ್ತಾಯ್ತೇನ ಉತ್ತರ ಕರ್ನಾಟಕದಾಗ ಫೇಮಸ್ ಆದ ಆಟ ಅದು ಚಿಣಿಪಣಿ ಆಟ ಪಣಿ ಹತ್ತಿ ಚಿಡಿ ಹೊಡೆ ಸಿಕ್ಕೊಬಾಳದು ಜಾಗದಾಗ ಸಿಕ್ಕೊಂಡು ವಿಲ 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 ಅಂತ ಒಂದು ಓ ಗೌಡಪ್ಪ ಕಂಡು ಮೆಟ್ಟಿದ ನಾಡಿನೊಳಗೆ ಹೆಸರು ಪ್ರಸಿದ್ಧವಾದಂತ ಈ ಮಂಟೂರು ಗ್ರಾಮದಲ್ಲಿ ಹುಟ್ಟಿದ ನಮ್ಮ ಹೆಣ್ಣು ನಾನು ಚಿನ್ನಿ ಬಣ್ಣಿನ ಗೊತ್ತು ಕೋಲಾಟನ ಗೊತ್ತು ಬಾ ಲೇ ಗೌಡ ಏನೋ ಅವಾಗಿಂದ ನೋಡ್ತೀನಿ ಏನು ಲೇ ನೀನು ತಿಂಡಿ ರೀ ಏನಪ್ಪಾ ಸಾವಿತ್ರಿ ಬಾಳ ನಾ ಎತ್ತಬಹುದು ಆದ್ರ ನೀ ಎತ್ತಿದ್ರೆ ಅಷ್ಟಿಲ್ಲ ಜಡೆಗೆ ಮಲ್ಲಿಗೆ ಮುಡಿದು ಮೊಸರೆ ತಿಕ್ಕೋ ಹೆಣ್ಣು ನೀನು ಇಷ್ಟು ಸೊಕ್ಕಿರ್ಬೇಕಾದ್ರ ತೊಡೆ ತಟ್ಟಿ ಮೀಸಿದ್ರು ಗಂಡ್ ಸುಖನೆ ನಾನು ಇರ್ಬೇಡ ಏನು ಒಂಟಿ ಸಿಕ್ಕಿದಿ ಅಂತ ಬಾಯ್ ಬಿಟ್ಟು ಕೇಳ್ದೆ ಬರೋ ಮರ್ಜಿ ನಿನಗಿಲ್ಲ ಬಿಡೋ ಮರ್ಜಿ ನನಗೂ ಇಲ್ಲ ಇಷ್ಟಪಟ್ಟು ಓಡಿಸೋ ಕಷ್ಟಪಟ್ಟು ಓಡ್ಸೋ ಪಟ್ಟು ಓಡಿಸೋ ಕುದು ಮಜಾ ಅಂತ ಕುದುರಿ ಒಲ್ ಇರ್ಬೇಕು ಓಡ್ಸೋ ಸಾರಥಿ ಓಡಿಸ್ತೀನಿ ಅನ್ನೋ ಮಸ್ನಾಗಿರ್ಬೇಕ ಒಮ್ಮೆ ಹತ್ತು ಬಾರ ಹತ್ತಿ ಚಾಟಿ ತಗೊಂಡ್ ಬಿಸಿದ್ರೆ ಕುದುರಿ ಟಕ್ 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 ಅಂತ ಓಡಿಸ್ ಕಬಡ್ಡಿನೂ ಕಲಿಸ್ಕೊಡ್ತೀನಿ ಕಲಿಸ್ಕೊಡ್ತೀನಿ ಇನ್ನು ಚಿನ ಪಣಿ ಕಲಿಸೋದ್ರಾಗಂತೂ ಎತ್ತಿದ ಬಾ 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 हे प्रभु ये हरे जगन्नाथ प्रेमानंद, आनंद गुद में का पानी आ गया ಎಲ್ಲಾವ ಗಂಟು ಬಿದ್ದಲ್ಲಿ ನೀ ಶಿವ ಪೂಜೆದಾಗ ಕಟ್ಟಿ ಬಿಟ್ಟಂಗ ಊರ ಮಂದಿ ಗೌಡ ಪೆಲ್ಲೆದನ ಗೌಡ ಪೆಲ್ಲೆದನ ಅಂತ ಅಲ್ಲಿ ಹೊಯ್ಕೊಳಕತ್ತಾರ ಗೌಡಪ್ಪ ಬ್ಲೂಟೂತ್ ಕನೆಕ್ಟ್ ಮಾಡಕತ್ತಾನ ಏ ಹೋಗಲಿ ಹಂಚ ಕಾದ ತಗೋ ದ್ವಾಸಿ ಬಿಡ್ಬೇಕು ಹಂಚು ಕಾದಾಗ ಪಟ್ನ ದ್ವಾಸಿ ಬಿಡಬಾರ್ದು ಹಂಚು ಶೀಳ್ ಬಿಡ್ತೈತಿ ಶೀಳ್ ನಾನ್ ಸೀಳ್ತೈತಿ ಹೋಗಲೇ ಅದನ್ನ ಇಬ್ರು ಗಂಡ ಐತಿ ನ್ಯಾಯ ಅಂತ ಅವ್ರಿಬ್ರು ಬ್ಯಾರೆ ಆಗ್ಯಾರ ಅಂತ ತಗೋ ಆಫರ್ ಹೆಂಗೆ ಬರ್ತಾವ ಹೇಳಕ್ಕ ಬರಂಗಿಲ್ಲ ತಗೊಂದು ಹತ್ತು ನಿಮಿಷ ಬಿಟ್ಬಿಡ್ರಿ ತಗೋರಿ ಆಫರ್ ಹೆಂಗ್ ಬರುತ್ತೆ ಅಂತ ಗೊತ್ತಿಲ್ಲ ಏ ಹೋಗಲೆ ಹಿಡ್ರಿ ಗೌಡ್ರ ನೀವು ಮನಸ್ ಮಾಡಿದ್ರೇನು ರೀ ರೊಕ್ಕ ಕೊಟ್ರಿ ಅಂತ ಹತ್ತು ತರಿಸ್ಬೋದು ಏ ಗೌಡ್ಯ ದುಡ್ಡು ಕೊಟ್ಟು ಖರೀದಿ ಮಾಡೋ ಹಂಗಿದ್ರೆ ಇದ್ರ ಹತ್ತು ಪಟ್ಟು ತರ್ತೀನಿ ಆದ್ರೆ ನನಗಿದ ಬೇಕು ಇದು ಬೇಕು ಅಂದ್ರೆ ಆಕಿನ ಗಾಂಡ ಹಿಡಿದು ಗುಮ್ತಾನ ಗುಮ್ರ ಗುಮೂಲಕ್ಕರೆ ನನಗೆ ಇದ್ರಿ ಯಡಪ್ಪ ತುದಿಗೆ ನಿಂತಾನಪ್ಪ ಒಂದು ಕೆಲಸ ಮಾಡ್ರಿ ನಮ್ಮ ನಮ್ ದಾರಿ ನಡ್ರಿ ಅಲ್ಲಿ ಹಾಡಿನ ದಡ್ಡಿ ಐತಿ ಅಲ್ಲ ನಟ್ಟ ನಡ ಬರ್ಕೊಂಡ್ರಿ ನಾ ತರ್ತೀನಿ ಹಾಡಿನ ದಡ್ಡಿಯಾಗೆ ಓ ಸಂಘ ಪ್ರಸಂಗ ಬಿದ್ರ ಬಚ್ಚಲ್ ಮೂರಲ್ಲಿ ಅದ್ರ ಡಗ್ಗು ಬೇಕಾಗುತ್ತೆ ಕಂದ ಸಂಘಳಿ ನಾ ಆಟ ಮಾಡಿದ ಕರ್ಕೊಂಡು ಬರ್ತಿಲ್ಲ ಮಾತು ಮಾತ್ರ ಹೇ ಗೌರಿಯ ಈ ಆಡಕಳಿಗೆ ತಂದು ನಮ್ಮ ದಡ್ಡಿಯಾಗ ಕಟ್ಲಿಲ್ಲ ಅಂದ್ರೆ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ ಗೌಡ್ರ ಈ ಆಡ್ಕಳಿಗೆ ತಂದು ನಿಮ್ ದಡ್ಡ ಕಟ್ಟಿದ್ ಅಂದ್ರ ಕೈಯಾಗ ಹಾಕ್ಸಿಕ್ ನೀವು ಕರ್ಕೊಂಡ್ ಬರ್ತಿಲ್ಲ ಏ ಸುಬೇ ಅಲ್ಲೇನ್ ನೋಡ್ತಿ ಇಲ್ಲಿ ನೋಡಿ ಇಲ್ಲಿ ಹೂವ ಅಲ್ಲಿ ಬಾಳ ಮೂಗು ಮುರಿಬೇಡ ಮುಗಬಟ್ಟು ಬಿಚ್ಚ ಕೆಳಗೆ ಬಿದ್ದಿತ್ತು ಮತ್ತೆ ನಾನು ಹುಡುಕಿ ಕೊಡದ ಅದಿತ್ತಂತೆ ಟೈಮ್ ಚಲೋ ಐತಿ ಇವತ್ತು ಗೌರಿಯ ಬಂದಾನೆ ಇರ್ಲಿಲ್ಲ ಅಂದ್ರೆ ಗಿಂಡಿ ಕನಲ್ಲ ಇನ್ನೊಮ್ಮೆ ಸಿಗ ನೋಡಕ್ಕೆ ಒಗ್ಗಣಸ್ತಾನೆ ಹ್ಮ್ ನನಗೂ ಕನ್ಫರ್ಮ್ ಆಗ್ಬೇಕದು ಈ ಗೌಡಪ್ಪ ಹೆಂಗ ಅದನಂತ ಗೊತ್ತಿದ್ರು ಈ ಊರ ಗೊತ್ತೇಗಿ ಅಡ್ಡಾಡಕತ್ತಿಯಲ್ಲ ಯಾರು ಇಲ್ಲ ನೋವ ಇದಾರಪ್ಪ ಆದ್ರೆ ನನ್ ಗಂಡ ತೋಟಕ್ಕೆ ಹೋಗಿದ್ರು ಅವ್ರಿಗೆ ಬುತ್ತಿ ಕೊಡೋಣ ಅಂತ ಈ ದಾರಿಗೆ ಬಂದೆ ಅಷ್ಟರಲ್ಲಿ ಈ ರಾಕ್ಷಸನ ಕೈಯಿಂದ ನನಗ ಪಾರ್ ಮಾಡಿದಲ್ಲ ಇರ್ಲಿ ಬಿಡು ನಿನಗ ಒಳ್ಳೇದಾಗ್ಲಿ ತಮ್ಮ ಏನಂದಿಲ್ಲವ ನೀ ನನಗ ನಿನಗ ಒಳ್ಳೇದಾಗ್ಲಿ ತಮ್ಮ ಅಂತ ಕರೆದೆ ತಮ್ಮ ಅನ್ನೋ ಶಬ್ದ ನನಗೆ ಕಿವಿಗೆ ಬಿದ್ದು ಎಷ್ಟು ವರ್ಷಗಳಾದ ಏನೋ ಅಂತೀನಿ ಯಾಕಪ್ಪ ನಿನ್ನವರು ನಿನಗೆ ಅಕ್ಕ ತಂಗಿ ಯಾರು ಇಲ್ವೇನು ಮುತ್ತಿನಂತ ಅಕ್ಕನು ಈಗ ಅವ್ರು ಯಾರು ಇಲ್ಲ ಸತ್ತು ಹೋದರು ಹೆಂಗ್ ಸದಪ್ಪ ಯಾರಿನ ಬಾಳಲ್ಲಿ ಬೆಂಕಿ ಹೆಚ್ಚಿ ಮೂಜಿ ನೋಡ್ತಾ ಇದಾನೋ ಇದೇ ತಾಯಿ ಗಂಡ ಸುಳೆ ಮಗ ಈಗ ಇಪ್ಪತ್ತೈದು ವರ್ಷಗಳ ಹಿಂದೆ ಆಸ್ತಿ ಆಸೆಗಾಗಿ ನನ್ನ ತಂದೆ ತಾಯಿನ ಕೊಲೆ ಮಾಡಿದ ಈ ಕರ್ಮ ಚಾಂಡ ಯಾಕ್ರಿ ಗೌಡ್ರೆ ಹಿಂಗ್ಯಾಕೆ ಮಾಡ್ರಿ ಅಂತ ಕೇಳಕ್ ಹೋದಾಗ ಅಕ್ಕಿನ ಚಿತ್ರ ಹಿಂಸೆ ಮಾಡಿ ಅಕ್ಕಿನ ಬಲತ್ಕಾರ ಮಾಡಿ ಆಕಸ್ಮಿಕ ಸಾವು ಅಂತೇಳಿ ಊರ್ ತುಂಬ ಡಂಗರ ಒಂದು ಮಾತು ಸಾರಿಸಿದವಾ ಇಂದಲ ನಾಳೆ ಈ ಗೌಡಪ್ಪನ ಹೆಣ ನೆರಳ ಕುರಳೆ ಉರುಳಿಸ್ತೀನಿ ತಾಯಿ ಆತ್ಮಕ್ಕೆ ಶಾಂತಿ ಕೊಟ್ಟ ಕೊಡ್ತೀನಿ ಈ ಮಾತು ಯಾರ ಮುಂದೆ ಹೇಳಬೇಡ ಅಂತ ಕೈ ಮುಗಿದು ಕೇಳ್ತೀನಿ ಇಲ್ಲಪ್ಪ ಈ ನಿನ್ನ ಸೇಡು ತೀರವರೆಗೂ ನಾನು ಯಾರ ಮುಂದನೂ ಹೇಳಲ್ಲ ಆದರೂ ನೀನು ಹುಷಾರ್ ಆ ಗೌಡಪ್ಪ ಕೆಟ್ಟವನು ನಿನ್ಗೂ ಯಾವ ಟೈಮ್ನಲ್ಲಿ ಏನು ಮಾಡ್ತಾನೋ ಹೇಳಕ್ಕಾಗಂಗಿಲ್ಲ ಹುಷಾರಾಗೇರಿ ಅದನ್ನ ಕನ್ಫರ್ಮ್ ಮಾಡ್ಕೊಳಕ ಇವ್ನ ಮನ್ಯಾಗ ಕಾಲಿಟ್ಟಿನವ್ವಾ ಗ್ಯಾರಂಟಿ ಮಾಡ್ಕೊಂಡಿರ್ತೀವಿ ಸರ್